ಓಂ ಶಿವಂ ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯ ಬಂಧುಗಳೇ, ಮೂರನೆಯ ಸಹ ಅಂದ್ರೆ ಸಜೀವ. ಸಜೀವ ಅಂತ ಹೇಳಿದ್ರೆ ಸಾಯೋದೇ ಇಲ್ಲ ಅಂತ ಅರ್ಥ ತಗೊಳ್ಬಾರ್ದು, ಪೂರ್ಣ ಆಯಸ್ಸು ಅಂತ ತಗೊಳ್ಳೋಣ. ಅಂದ್ರೆ ನಮ್ಮ ಇವತ್ತಿನ ಒಂದು ಟ್ರೆಂಡ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇದು ಹಿಂದೆಲ್ಲ ಇರ್ಲಿಲ್ಲ, ಇವಾಗ ತುಂಬಾ ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಅಂದ್ರೆ ಬರ್ತ್ಡೇನ ಆಚರಿಸ್ಕೊಳ್ಳೋದು. ಯಾಕೆ ಬರ್ತ್ಡೇ ಆಚರಿಸ್ಕೊಳ್ತೀರಿ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ನಾನು ಆಚರಿಸ್ಕೊಳ್ತಾ ಇದ್ದೆ, ನನಗೂ ಅರ್ಥ ಆಗ್ತಿರ್ಲಿಲ್ಲ ಆವಾಗ. ಆದ್ರೆ ಯಾವಾಗ ನನ್ನ ಗುರುಗಳು ಬರ್ತ್ಡೇ ಬಗ್ಗೆ ಒಂದಷ್ಟು ಕ್ಲಾಸ್ ಅನ್ನ ಕೊಟ್ಟರು, ಅವಾಗ ಅರ್ಥ ಆಯ್ತು, ಓಹೋ ಹಿಂಗ ಕತೆ ಅಂತ. ನಾವು ಬರ್ತ್ಡೇನ ಹ್ಯಾಕ್ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಆಯುಸ್ಸಿನ ಒಂದು ವರ್ಷ ಕಡಿಮೆ ಆಗ್ತಾ ಇದೆ, ನಾವು ಅದನ್ನ ಖುಷಿ ಪಡ್ತಾ ಇದೀವಿ, ಗೊತ್ತೇ ಇರಲಿಲ್ಲ ನಮ್ಗೆ. ಅದರಲ್ಲೂ ಕೇಕ್ ಕಟ್ ಮಾಡಿ ಅಯ್ಯೋ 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 ಏನ್ ಸೆಲೆಬ್ರೇಷನ್ ಅಂದ್ರೆ ಜೀವನದಲ್ಲಿ ಒಂದು ವರ್ಷ ನಮಗೆ ಕಡಿಮೆ ಆಗ್ತಾ ಇದೆ, ಅದು ಖುಷಿನ? ಅದು ಖಂಡಿತ ಖುಷಿ ಅಲ್ಲ, ಅದು ದುಃಖದ ವಿಚಾರ. ಆದ್ರೆ ಖುಷಿ ಪಡ್ತಾ ಇದೀವಿ. ಆಯುಸ್ಸಿನ ವಿಚಾರದಲ್ಲಿ ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಒಂದ್ ಮನಸ್ಸಿನಲ್ಲಿ ಗಮನಿಸಿಕೊಳ್ಳಿ, ಪೂರ್ಣ ಆಯಸ್ಸು ಪೂರ್ಣ ಆರೋಗ್ಯ ಅಂತಿದೆ. ಹಾಗಾದ್ರೆ ಪೂರ್ಣ ಆಯಸ್ಸು ಅಂದ್ರೆ ಏನು? ಮನುಷ್ಯನಿಗೆ ಪೂರ್ಣ ಆಯಸ್ಸು ಹೇಗ್ ಸಿಗತ್ತೆ? ಯಾರಿಂದ ಸಿಗತ್ತೆ? ಯಾರಿಂದ ಪೂರ್ಣ ಆಯಸ್ಸು ಪ್ರಾಪ್ತಿ ಆಗತ್ತೆ? ಅದು ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಜಾತಕದಲ್ಲಿ ನೋಡಬೇಕು. ಯಾರ ಆಯಸ್ಸನ್ನ ಯಾರು ನುಂಗ್ತಾ ಇದಾರೆ ನೋಡ್ಬೇಕು, ನಮಗೆ ಗೊತ್ತಿರಬೇಕು. ನಾನು ಹೇಳ್ತಾ ಇದ್ದೀನಿ, ನಾವು ಬರ್ತ್ಡೇ ಮಾಡಿ ಸೆಲೆಬ್ರೇಟ್ ಮಾಡೋದಲ್ಲ, ಆ ಬರ್ತ್ಡೇ ದಿನ ಆಯುಷ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಬೇಕು. ಹಾಗಾದ್ರೆ ನಮ್ಮ ಹಿರಿಯರು 70 ವರ್ಷ, 80 ವರ್ಷ, 90 ವರ್ಷ, 100 ವರ್ಷ, 120 ವರ್ಷ ಬದುಕಿದ್ರು. ಹೇಗೆ ಬದುಕಿದ್ರು ಅವರು? ಅವರ ಆಹಾರ ಪದ್ಧತಿಗಳು ಹೇಗಿತ್ತು? ಅವರ ಜೀವನ ಶೈಲಿ ಹೇಗಿತ್ತು? ಅವರು ಕಾಸ್ಮಸ್ ಒಟ್ಟಿಗೆ, ಆ ಭಗವಂತನೊಟ್ಟಿಗೆ ಯಾವ ರೀತಿ ಕಮ್ಯುನಿಕೇಶನ್ಸ್ ಇಟ್ಕೊಂಡಿದ್ರು? ನಾವು ಇದು ಈ ವಿಚಾರದಲ್ಲಿ ಒಂದು ಸ್ವಲ್ಪ ಗಮನಿಸಿದಾಗ ನಮಗೆ ಖಂಡಿತವಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಆಯುಷ್ಯದ ಬಗ್ಗೆ ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ. ಆಯುಷ್ಯ ಇದ್ರೆ ಮಾತ್ರ ಜೀವನದಲ್ಲಿ ನಾವೆಲ್ಲ ಸಂಪಾದನೆ ಮಾಡಿದ್ದು ಪುಣ್ಯ ರೂಪದಲ್ಲಿ ಫಲ ಸಿಗುತ್ತೆ. ಆಯುಷ್ಯ ಇಲ್ಲದಿದ್ರೆ ಅದನ್ನ ಏನ್ ಪಡ್ಕೊಂಡು ಏನ್ ಪ್ರಯೋಜನ ಇದೆ? ನೀವು ನೋಡಿ, ಎಷ್ಟೋ ಜನರಿಗೆ ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದಾರೆ, ಆಯುಷ್ಯ ಇಲ್ಲದಿದ್ರೆ ಏನ್ ಪ್ರಯೋಜನ ಇದೆ? ಹಾಗಾದ್ರೆ ಆಯುಷ್ಯದ ಬಗ್ಗೆ ನಮ್ಮ ಪೂರ್ವಜರು, ನಮ್ಮ ಗುರುಹಿರಿಯರು, ಶಾಸ್ತ್ರಕಾರರು ಎಷ್ಟು ಏನೇನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ನಾನು ಅದನ್ನ ಮುಂದಿನ ವಿಡಿಯೋಸ್ ಅಲ್ಲಿ ಹೇಳ್ತೀನಿ ಸ್ನೇಹಿತರೆ. ಧನ್ಯವಾದಗಳು.